ನಾನು ನಿಮ್ಮ ಸಕ್ಕರೆ ಅಕ್ಕರೆ ಹುಡುಗ ಗಿಚ್ಚಿಗಿಲಿ MMV Deepak Gowda friend. ಏನ್ ಬೇಕು ಅಂದ್ರೆ ನಮ್ಮ ಕೃಪಾ ಸರ್ ಕಾಲ್ ಮಾಡಿದ್ರು, ಇನ್ಸ್ಟಾಗ್ರಾಮ್ ಮಾಡಿದ್ರು. ಈ ದಿನ ಯಾರು ಫೇಕ್ ಇದು ಮಾಡೇ ಮಾಡ್ತಾರೆ, ಯಾರು ಮಾಡ್ತಾರೆ ತಿಂತಾರೆ ಇದ್ದಿರ್ತಿದೆ ಅನ್ಬಿಡ್ದು ಫೇಕ್ ಇದೆ. ತುಂಬಾ ಅನುಭವಿಸ್ತೀನಿ, ಬಂದಿದ್ದೀನಿ, ವಾಪಸ್ ಹಿಂದೆ ಹೋಗಿದ್ದೀನಿ, ಎಲ್ಲ ಟ್ರೈನ್ ಬರೋಗಂಡು ಬರ್ತೀನಿ ಹೋಗಿದ್ದೀನಿ. ಅದಕ್ಕೆ ಅಂದಿದ್ದೆ ಆಮೇಲೆ ನೋಡೋಣ ಅನ್ಬಿಟ್ಟಿದ್ರು. ಅವಾಗ ಯಾವಾಗ ಹಿರಣ್ಯ ಕಳ್ಸಿದ್ರು, ಅವಾಗ ಖುಷಿ ಆಯ್ತು. ಅಂದೆ ರಾತ್ರಿ ಕೆಲಸ ಗೇಮೇನು ಹೇಳಿದ್ರು ತುಂಬಾ ಇದೆ ಸರ್, ಒಂದಿನ ಮುಂಚೆ ಹೇಳ್ಬೇಕಾಯ್ತದೆ ಹೇಳಿ ಒಪ್ಕೊಂಡು ತುಂಬಾ ಸಪೋರ್ಟ್ ಮಾಡೋಣ, ನಮ್ಮ ಹುಡುಗರು ನಮ್ಗೆ ಸಪೋರ್ಟ್ ಮಾಡೋಣ, ನಮ್ಮ ಮಾಡಿದ್ರೆ ನಮ್ಮ ಬೆಂಗಳೂರು ನಾವು ಸಪೋರ್ಟ್ ಮಾಡೋಣ ಮಾಡೋಣ ಅಂತ ತುಂಬಾ ಖುಷಿ ಆಯ್ತು. ನಮ್ಮ ಸ್ವಲ್ಪ ಇದು ಮೂವಿ ಅದ್ಭುತವಾಗಿ ವಂಡರ್ಫುಲ್ ಆಗಿ ಇಚ್ಚಿಗೆ ಮಾರ್ವೆಲಸ್ ಆಗಿದೆ, ಅದ್ಭುತ ಮಾಡಿದರೆ ಇನ್ನೂ ಅದ್ಭುತವಾಗಿ ಮಾಡಿ ಟಾಪರ್ ಬೆಳೆದು ಇನ್ನೂ ಇನ್ನೂ ಇದೆ. ಈಗ OTT ಮಾಡಿದ್ದಾರೆ, ನೆಕ್ಸ್ಟ್ ಅದ್ಭುತ ಮೂವಿ ಮಾಡಿ ಇನ್ನೂ ಅದ್ಭುತ ಅದ್ಭುತವಾಗಿದೆ. ಎಷ್ಟು ಬಡತನದಿಂದ ಇದ್ದಾಗೆ ಲವ್ ಪ್ರೀತಿನೂ ಕಳ್ಕೊಂಡು ಅಪ್ಪ ಅಮ್ಮನ ಕಳ್ಕೊಂಡು ಎಷ್ಟು ಪ್ರೀತಿಯಿಂದ ಎಷ್ಟು ಕಷ್ಟಪಟ್ಟು ಮಾಡಿದೆ. ಸ್ಕೂಲಲ್ಲೂ ಹೊರಗಡೆ ಹಾಕಿ ನೋವಲ್ಲಿದ್ದು ಎಷ್ಟು ವಂಡರ್ಫುಲ್ ಆಗಿದೆ, ಅರ್ಥಪೂರ್ಣವಾಗಿದೆ. ನೋಡ್ತಾರೆ ಹೇಳೋದಿರ್ಬೋದೆ ನಮ್ಮ ಹಳ್ಳಿ ಹುಡುಗ ಈ ವಯಸ್ಸಲ್ಲಿ ಅದು ತುಂಬಾ ಅದ್ಭುತವಾಗಿ ಸಾಧನೆ ಮಾಡಿದೆ, ತುಂಬಾ ಖುಷಿಯಾಗಿದೆ. ಈ ಸಾಧನೆ ನೋಡಿ ಫಿಲಮ್ ನೋಡಿದವರಿಗೆ ನಮಗೆ ತಿಳ್ಕೊಳಕ್ಕೆ ಆಗುತ್ತೆ ಹೆಂಗೆ ಲವ್ನು ಎಷ್ಟು ಕಷ್ಟಪಟ್ಟು ನೋಡೋದನ್ನು ಅದು ಪ್ರೀತಿಯಿಂದ ಅವನು ಇದಕ್ಕೆ ಹುಡುಗಿ ಬಿಟ್ಟು ಚಿಂತೆ ಬಿಟ್ಟು ಮದುವೆ ಇದ್ದರೆ ಅದು ಏತೆ ಮಾಡದೆ ಹೋಗಿ ಹಾವಿಡಿಗೆ ಹೋಗಿ ಎಷ್ಟು ಕಷ್ಟಪಟ್ಟು ಹಿಡಿದು ಎಷ್ಟು ಹಳ್ಳಿ ಜೀವನ ಹೆಂಗೆ ಸಾಕ್ಬೇಕು, ಹೆಂಗ್ ಮಾಡ್ಬೇಕು, ಒಬ್ಬ ಹಳ್ಳಿ ಹುಡುಗ ಎಷ್ಟು ಅಪ್ಪ ಅಮ್ಮನಿಗೋಸ್ಕರ ಲವ್ ಎಲ್ಲ ಬಿಟ್ಟು ಎಲ್ಲ ಬಿಟ್ಟು ಎಲ್ಲ ಎಷ್ಟು ಪ್ರೈಸದಿಂದ ಎಷ್ಟು ಪಾಡನ್ನು ಅನುಭವಿಸಿ ಎಷ್ಟು ಪ್ರೀತಿಯಿಂದ ಮನಸ್ಸೊಳಗೆ ಕೊರ್ಗಿ ಹೇಳೋದು, ದುಃಖ ಯಾರಿಗೆ ಹೇಳಕ್ಕಾಗದಂತೆ ಬಿಡೋಕ್ಕಾಗದಂತೆ ಹಂಚ್ಕೊಳದೆ ಫ್ರೆಂಡ್ಸ್ಗೆ ಹೇಳಕ್ಕಾಗದಂತೆ ಎಷ್ಟು ಅದ್ಭುತವಾಗಿ ನಡೆಸಿದ್ದಾನೆ. ತುಂಬಾ ಖುಷಿ. ಈ ವಯಸ್ಸಲ್ಲಿ ಇಷ್ಟು ಬ್ರಿಲಿಯಂಟ್ ಅವ್ರು ನೋಡಿದ್ರೆ ಮುಂದೆ ಮುಂದೆ ಇದೆ ಬ್ರಿಲಿಯಂಟ್ ಇನ್ನೂ ತುಂಬಾ ಆಗುತ್ತೆ. ಈ ಒಳಗೆ ಚಾಮುಂಡೇಶ್ವರಿ ತಾಯಿ ಒಳ್ಳೇದು ಮಾಡಲಿ, ನಮ್ಮ ಅಣ್ಣ ಬಾಂಡ್ ಗಿಚ್ಚಿ ಗಿಲಿಗಿಲಿ ಲವರ್ ಬೈಗೆ ಮುಂದೆ ಬೇಗ ಇನ್ನೂ ಒಳ್ಳೆ ಫ್ಯೂಚರ್ ಸಿಕ್ಕಿ ಹುಡುಗಿ ಸಿಕ್ಕಿ ಇನ್ನೂ ಬೇಗ ಲವರ್ಸ್ ಇನ್ನೂ ಇನ್ನೂ ಅನ್ಯೂನ್ಯ ಮಾಡಲಿ, ಇನ್ನು ಬೆಳೀಲಿ, ಇನ್ನೂ ಒಳ್ಳೆ ಟ್ಯಾಕ್ಸಲ್ಲಿ ಮೂವಿ ಬರಲಿ, ವಂಡರ್ಫುಲ್ ಆಗಿ ಗಿಚ್ಚಿ ಗಿಲಿ ಮಾರ್ವೆಲ್ಸ್ ಆಗಲಿ. ತುಂಬಾ ಖುಷಿ ಆಯ್ತು ಈ ಕೃಪಾ ಮೂವಿಗೆ ಅದ್ಭುತವಾಗಿ ವಂಡರ್ಫುಲ್ ಆಗಿ ಮಾರ್ವೆಲ್ಸ್ ಆಗಿ ಮಾಡಿದ್ರೆ ತುಂಬಾ ನೋಡಕ್ಕೆ ನೆಟ್ವರ್ಕ್ ನೋಡಕ್ಕೆ ತುಂಬಾ ಅದ್ಭುತವಾಗಿ ವಂಡರ್ಫುಲ್ ಆಗಿ ಯಾರು ನೆಗ್ಲೆಕ್ಟ್ ಮಾಡಿ ಸಪೋರ್ಟ್ ಮಾಡಿ, ಆದಷ್ಟು ಸೇವ್ ಮಾಡಿ, ಆದಷ್ಟು ಹೋಗಿ ಫ್ರೆಂಡ್ಸ್ಗೆಲ್ಲ ತಿಳಿಸಿ ತಿಳುವಳಿಕೆ ಮಾಡಿ ಹೇಳಿ ಹಿಂಗ್ ಮಾಡಿದಾರೆ ಹಿಂಗ್ ಮಾಡಿದಾರೆ ಅಂತ ನೋಡಿ ತುಂಬಾ ಸಪೋರ್ಟ್ ಮಾಡಿ ಹೆಲ್ಪ್ ಮಾಡಿ ತುಂಬಾ ಖುಷಿ ಆಯ್ತು. ಇದು ನೋಡಿ ನಾವು ಕಲಿಬೇಕು ನೋಡು, ಆ ವಯಸ್ಸಲ್ಲಿ ಫೋನ್ ಇಲ್ಲ ಇದಿಲ್ಲ ಮಾಡಿಲ್ಲ, ಈ ಚಿಕ್ಕ ವಯಸ್ಸಿಗೆ ಇಷ್ಟು ಅದ್ಭುತವಾಗಿ ವಂಡರ್ಫುಲ್ ಆಗಿ ಮಾಡಿದ್ರೆ ಅಂದ್ರೆ ತುಂಬಾ ಖುಷಿ ಐತೆ. ದಯವಿಟ್ಟು ಆದಷ್ಟು ಸೇವ್ ಮಾಡಿ ಸರ್ಪಿಸಿ ಅದ್ಭುತವಾಗಿ ಮಾಡಿದ್ದಾನೆ, ಇನ್ನು ಬೆಳಿಬೇಕು ತುಂಬಾ. ಇದನ್ನ ನೋಡಿ ಇನ್ನು ನಾಲ್ಕು ಜನ ಕಲಿತು ಇದನ್ನ ಮಾಡಿದಾನೆ, ಈಗ 19 ವರ್ಷ ಮಾಡಿದಾನೆ ನಾವು ಮಾಡ್ಬೋದಲ್ಲ ಅಂತ ಎಲ್ಲರೂ ಗೊತ್ತಾಗ್ಬೇಕು. ಆದಷ್ಟು ಸೇವ್ ಮಾಡಿ ಸಪೋರ್ಟ್ ಮಾಡಿ, ನಮ್ಮ ಕೈಲಿ ಆದಷ್ಟು ನಮ್ಮ ಹುಡುಗನ ಬೆಳೆಸೋಣ, ಸಪೋರ್ಟ್ ಮಾಡೋಣ, ಅದ್ಭುತ ಬೆಳೆಸೋಣ. ನಮ್ಮಿಂದ ಅವ್ರ ಸಾಧ್ಯ ನಮ್ಮ ಬೆಳೆಸೋಣ, ನಮ್ಮ ಕೈಲಿ ಆದಷ್ಟು ಬೆಳೆಸೋಣ. ಅವ್ರ ಸಪೋರ್ಟ್ ನಮಗೆ ಬೇಕು, ನಮ್ಮ ಸಪೋರ್ಟ್ ಮಾಡಬೇಕು. Thank you so much. ಗಿಚ್ಚಿಗೆ ಗಿಚ್ಚಿಗೆ love you.